ಯಾವ ಫಿಶ್ ಫ್ರೈಗೂ ಕಡಿಮೆ ಇಲ್ಲ ನೋಡಿ ಈ ಬಾಳೆಕಾಯಿ ಬಜ್ಜಿ. ಬನ್ನಿ ಒಂದು ಸಾರಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಮೇಲ್ಗಡೆ ಸಿಪ್ಪೆನೆಲ್ಲ ಕ್ಲೀನಾಗಿ ತೊಳ್ಕೊಂಡು ಇವಾಗ ಹೆರ್ಕೊಳ್ತಾ ಇದ್ದೀನಿ. ಹೆರ್ದ ಆದಮೇಲೆ ಇವನ್ನ ಮೀಡಿಯಮ್ ಸೈಜಲ್ಲಿ ರೌಂಡ್ ರೌಂಡಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಹೆಚ್ಚಿದ ನಂತರ ಕಟ್ ಮಾಡ್ಕೊಂಡ ನಂತರ ಇದು ನೀರಲ್ಲಿ ಹಾಕ್ತಾಯಿದ್ದೀನಿ. ಬೇಗ ಕಪ್ಪಾಗಿಬಿಡುತ್ತೆ. ಹಾಗಾಗಿ ಇವಾಗ ನೀರಲ್ಲಿ ತೊಳೆದ ಆದ ನಂತರ ಜಿಬಿಟ್ ಜಿಬಿಟ್ ಅನ್ನೋದಿರ್ತೈತೆ, ಸ್ವಲ್ಪ ಕಡಿಮೆ ಆಗುತ್ತೆ. ಇವಾಗ ಒಂದು ಪಾತ್ರೆಯಲ್ಲಿ ತೊಗೊಂಡು ಇದಕ್ಕೆ ಸ್ವಲ್ಪ ಕಾರ್ನ್ಫ್ಲವರ್, ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ನಾನು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಉಪ್ಪು, ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಅರಿಶಿಣ ಪುಡಿ, ಸ್ವಲ್ಪ ಅಜ್ವಾನ, ಸ್ವಲ್ಪ ಅವನ್ನ ಸ್ವಲ್ಪ ಈ ಥರ ತಿಕ್ಕಿ ಹಾಕೋದ್ರಿಂದ ಒಳ್ಳೆಯದು. ಇದಾದ ನಂತರ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಇವನ್ನ ಕಲಿಸ್ತಾ ಹೋಗಬೇಕು. ಸ್ವಲ್ಪ ಕೊತ್ತಂಬರಿ ಕೂಡ ಹಾಕ್ಕೊಂಡಿದ್ದೀನಿ. ಈ ರೀತಿ ಮೊದಲು ಮಿಕ್ಸ್ ಮಾಡ್ಕೊಳ್ಬೇಕು. ಇದಾದ ನಂತರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಬೇಕು. ತುಂಬ ಅಳ್ಕಾದರೆ ಸರಿಯಾಗಲ್ಲ. ಈ ಥರ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊಳ್ಳೋದ್ರಿಂದ ಗರಿ ಗರಿಯಾಗಿ ಚೆನ್ನಾಗಿ ಬರ್ತವೆ. ಅದೆಲ್ಲ ಹಿಟ್ಟು ಮಿಕ್ಸ್ ಆಗುವವರೆಗೂ ಇದೇ ರೀತಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ಇವಾಗ ಸ್ವಲ್ಪ ನಿಂಬೆಹಣ್ಣು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಎಣ್ಣೆ ಕಾದಿದೆ ಇಲ್ವ ನೋಡೋಕೆ ಒಂದು ಸ್ವಲ್ಪ ಹಾಕಿ ಇವಾಗ ಒಂದೊಂದಾಗೆ ಬಾಳೆಕಾಯಿನ ಬಿಡೋಣ. ಇದು ಟೇಸ್ಟ್ ಮಾತ್ರ ತುಂಬ ಸಖತ್ತಾಗುತ್ತೆ. ಫಿಶ್ ಫ್ರೈ ಅಂತಾರಲ್ಲ, ಅದೇ ರೀತಿಯೇ ಟೇಸ್ಟ್ ಕೊಡುತ್ತೆ ಅಂತಾರೆ. ಇವಾಗ ಒಂದೊಂದಾಗೆ ನಾನು ಬಾಳೆಕಾಯಿನ ಇದರಲ್ಲಿ ಹಾಕ್ತಾಯಿದ್ದೀನಿ. ಎಣ್ಣೆನ ಮೀಡಿಯಮ್ ಉರಿಯಲ್ಲಿ ಇಟ್ಟಿದ್ದೀನಿ. ಒಂದು ಸಾರಿ ನೀವು ಈ ರೀತಿ ಮಾಡಿ ನೋಡಿ, ಸಖತ್ತಾಗಿ ಬರುತ್ತೆ. ಪದೇ ಪದೇ ಕೇಳಿ ಎಲ್ಲರೂ ಹಾಕಿಸ್ಕೊಂಡು ತಿಂತಾರೆ, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ ಈ ಬಾಳೆಕಾಯಿ ಬಜ್ಜಿ. ಹಾಕಿ ಒಂದು ಸ್ವಲ್ಪ ನಂತರ ಈ ಥರ ಹೊಳಿಸಿ ಹಾಕಬೇಕು ಇವನ್ನ. ಇವಾಗ ಅಂಟಂಟು ಥರ ಅನಿಸುತ್ತೆ. ಇವಾಗ ಪೂರ್ತಿ ಬೆಂದು ಆಗುತ್ತಲ್ಲ, ಆವಾಗ ಗರಿ ಗರಿಯಾಗಿ ಬರುತ್ತವೆ ಇವು. ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಒಂದು ಸಾರಿ ಮಾಡೋದನ್ನು ಮರಿಬೇಡಿ. ಇವಾಗ ಈ ಥರ ಅಂಟ್ತಾ ಇದೆಯಲ್ಲ, ಪೂರ್ತಿ ಗರಿ ಗರಿ ಆದಮೇಲೆ ಈ ರೀತಿ ಏನೂ ಆಗಲ್ಲ, ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಇವು ಮೇಲ್ಗಡೆ ಗುಳ್ಳೆಗಳು ಕೂಡ ಕಡಿಮೆ ಆಗುತ್ತೆ ಬೆಂದಾದಮೇಲೆ. ಇವಾಗ ಆಗಿದ್ದಾವೆ ನೋಡಿ, ಗರಿ ಗರಿಯಾಗಿ ತುಂಬ ಚೆನ್ನಾಗಿ, ಸ್ಟಿಕ್ಕಿ ಸ್ಟಿಕ್ಕಿಯಾಗಿ ಏನಿಲ್ಲ. ಇವಾಗ ಇವು ಆಗಿದ್ದಾವೆ, ಬರ್ರಿ ನೋಡೋಣ ತಿಂದು. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನೀವು ಒಂದು ಸಾರಿ ತಿಂದು ನೋಡಿರಿ. ನೀವಿನ್ನೂ ನನ್ನ ಚಾನಲ್ಗೆ ಹೊಸದಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ.